ಬಿಜೆಪಿ 20 ರಾಜ್ಯಗಳಲ್ಲಿ ಅಧಿಕಾರ ಮಾಡುತ್ತಿದೆ. ಇವುಗಳಲ್ಲಿ ಯಾವ ರಾಜ್ಯದಲ್ಲಿ ಸಿಎಸ್ಪಿ, TSP ಅಡಿಯಲ್ಲಿ ಕಾಮಗಾರಿ ಅನುಷ್ಠಾನ ಮಾಡಿದೆ? ಸಚಿವ ಲಾಡ್ ಪ್ರಶ್ನೆ. ಸದ್ಯ ಈಗ ದೇಶದ 20 ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿದೆ. ಬಿಜೆಪಿ ಅಧಿಕಾರದಲ್ಲಿರುವ ಯಾವ ರಾಜ್ಯದಲ್ಲಾದರೂ SCP, TSP ಅನುದಾನದ ಅಡಿ ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದೆಯಾ ಎಂದು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಪ್ರಶ್ನಿಸಿದರು. ಗ್ಯಾರಂಟಿ ಯೋಜನೆಗಳಿಗೆ SCP, TSP ಹಣ ಬಳಕೆ ಮಾಡುತ್ತಿರುವ ಆರೋಪಕ್ಕೆ ಧಾರವಾಡದಲ್ಲಿ ಪ್ರತಿಕ್ರಿಯೆ ನೀಡಿದ ಅವರು, ಗ್ಯಾರಂಟಿಗಳಿಗೆ SCP, TSP ಅನುದಾನ ಬಳಕೆ ಮಾಡದಂತೆ ಕೆಲ ಸಚಿವರು ಸಿಎಂಗೆ ಒತ್ತಡ ಹಾಕಿದ್ದಾರೆ. ಅದರಲ್ಲಿ ಸ್ವಲ್ಪ ಹಣ ಬಳಕೆ ಮಾಡಿಕೊಳ್ಳಲಾಗಿದೆ. SCP, TSP ಪ್ರಾರಂಭ ಮಾಡಿದ್ದು ಯಾರು ಎಂದು ಪ್ರಶ್ನಿಸಿದರು. Santosh Medar, NKS TV4 news, Dharwad.
ಗೊತ್ತಿಲ್ಲ ರೀ. ನೋಡ್ರಿ, ಅದೇ ಹೇಳೋದಲ್ಲ, ಯಾವ ರೆಫರೆನ್ಸ್ ಯಾವ ಕಾಂಟೆಕ್ಸ್ನಾಗ ಹೇಳಿರ್ತಾರೆ ಅದಕ್ಕೆ ಹೇಳ್ಬೇಕು. ಈಗ ಅವ್ರು ಹೆಂಗೆ ಹೇಳಿರ್ತಾರೆ, ನೀವು ನಮ್ಮನ್ನು ಕೇಳೋದು ನಾವು ಹೆಂಗೆ ಹೇಳೋದು? ನಾವು ಬೆಳಿಗ್ಗೆಲ್ಲ ನಾವು ಪ್ರವಾಸ ಮಾಡ್ತಿರ್ತೀವಿ. ಅವ್ರು ಯಾವ ರೆಫರೆನ್ಸಲ್ಲಿ ಹೇಳಿದ್ರೆ ನನಗೆ ಗೊತ್ತಿಲ್ಲ, ನೀವು ಅವ್ರನ್ನ ಕೇಳಿ. ಅಲ್ಲ, ಆ ನಿಗಮಗಳಿಗೆ ಅಲ್ಲಿ ಏನು SC ST ಇರ್ತಾರೆ, ಆ ದುಡ್ಡುಗಳು ಅಲ್ಲಿ ಹಂಚಿರ್ಬೋದು. ಮತ್ತು ನಿಗಮಗಳ ಥ್ರೂ ಹಂಚ್ತಾರೆ. ಎಲ್ಲ ಡಿಪಾರ್ಟ್ಮೆಂಟ್ ಥ್ರೂ SCP TSP ವರ್ಕ್ಗಳು ಆ ಡಿಪಾರ್ಟ್ಮೆಂಟ್ ಥ್ರೂಗೆ ಕೂಡ ದುಡ್ಡು ಕೊಡ್ತಾರೆ.
ಸರ್, ಹಣಗಳನ್ನು ಗ್ಯಾರಂಟಿಗೇನೆ ಬಳಸ್ಕೋತಾರೆ ಅನ್ನುವಂಥ ಒಂದು ಆರೋಪ.
ಅಲ್ಲ, ಬಳಸ್ಕೊಂಡಿರ್ತಕ್ಕಂಥದ್ದು ಇದೆ, ಇಲ್ಲ ಅಂತಲ್ಲ. ಅದಕ್ಕೆ ಸುಳ್ಳು ಯಾಕೆ ಹೇಳ್ಬೇಕು? ಮಾನ್ಯ ಮುಖ್ಯಮಂತ್ರಿಯವ್ರ ಜೊತೆ ಎಲ್ಲ ಸೇರಿ ಅವರು ಒತ್ತಡ ಮಾಡಿದ್ದಾರೆ ಈಗ. ಸೊ ಮುಖ್ಯಮಂತ್ರಿಯವರು ತೀರ್ಮಾನ ಮಾಡ್ತಾರೆ ಅದನ್ನು.
ಸರ್, ಗ್ಯಾರಂಟಿ ಹಂಚಿಕೆ ಆದರೆ ಮತ್ತು ವರ್ಕ್ಗಳು
ಸ್ವಲ್ಪ ತಗೊಂಡಿದ್ದೀರಿ ನೋಡ್ರಿ. ನೀವು ಈ ಗ್ಯಾರಂಟಿಗಳ ಬಗ್ಗೆ ಇವತ್ತೇನು ಮಾತನಾಡ್ತಾರಲ್ಲ, BJP ಏನು ಹೇಳ್ತಾರಲ್ಲ, SCP TSP ಪ್ರಾರಂಭ ಮಾಡಿದಾರೆ ಯಾರು? ಹಾಂ, ನೀವು ಆಗ್ಲೆಲ್ಲ ಬಂದ BJP ಹೇಳೋದು ನಮಗೆ ಕೇಳ್ತಾರಲ್ಲ, ಅವ್ರ ಕಾಲದಾಗ ಎಷ್ಟು ಕೊಟ್ಟಿದ್ದಾರೆ ದುಡ್ಡು SCP TSPಲಿ? 20 ರಾಜ್ಯಗಳೆಲ್ಲ SCP TSP implement ಮಾಡಿದಾರಂತೆ BJP ಅವರು. ಹಾಂ, ಅದು got any moral right ask this question? 19 to 20 states ಅಲ್ಲಿ BJP ಇದ್ದಾರೆ, ಎಲ್ಲ SCP TSP ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ದಾರೆ ಅವರು. ನಾವು ತನ್ನ ಮೇಲೆ ಸುಮ್ಮನೆ ಏನೋ ಒಂದು ಹೇಳೋದು ಸುಮ್ಮನೆ. ನೋಡ್ರಿ, ಇದು ಸ್ಟಾಪ್ ಮಾಡಕ್ಕೆ ಹೇಳ್ರಿ BJP ಅವ್ರಿಗೆ. ಆಮೇಲೆ ನೀವು ಕೂಡ ಅವ್ರನ್ನ ಕೇಳಿ ಆ ಪ್ರಶ್ನೆ, ಅವ್ರ ಕಾಲದಲ್ಲಿ ಎಷ್ಟು ಖರ್ಚಾಗಿದೆ ಕೇಳಿ ಹೇಳ್ಬೇಕಲ್ಲ ನೀವು.
ಇಲ್ಲ ಸರ್, ನಾವು ಕೇಳಿದ್ದೇವೆ ಸರ್ ಅವ್ರಿಗೆ, ಬಟ್ ಏನಾಗಿದೆ?
ಅಲ್ಲ, ನೀವು ನನ್ನ ರಿಕ್ವೆಸ್ಟ್ ನಿಮಗೆ, ನೀವು ಅದನ್ನ ಕೇಳಿ ಫಸ್ಟ್. ನಮ್ಮನ್ನ ಅಟ್ಯಾಕ್ ಮಾಡಿದ ತಕ್ಷಣ ನೀವು ಕೇಳಿ, ಸರ್ ನಿಮ್ಮ ಕಾಲದಲ್ಲಿ ಎಷ್ಟು ಖರ್ಚು ಮಾಡಿದಿರಿ ಹೇಳ್ಬೇಕಲ್ಲ ಅವರು. 2018ರಿಂದ 23ವರೆಗೆ ಅವ್ರ ಅಧಿಕಾರ ಇತ್ತು, ಅವ್ರು ಎಷ್ಟು ಖರ್ಚು